Hi, ನಾವು welcome back my YouTube channel. ನನಗೆ ಇವತ್ತು ಯಾಕೋ ice cream ತಿನ್ಬೇಕು ಅನ್ನಿಸ್ತಾ ಇತ್ತು. ಸೊ ಟೈಮ್ ಏಳುವರೆ ಆಗಿತ್ತು. ice cream ತಿನ್ನೋಣ ಅಂತ ಹೋಗ್ತಾಯಿದ್ವಿ. ಸೊ ಹಂಗೆ ಇವ್ರ ಚಿಕ್ಕಮ್ಮನ ಮನೆಗೆ ಹೋಗಿ ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಮುಗಿಸ್ಕೊಂಡು ನಾವು ಹೊರಟಿದ್ದು ಎಂಟೂವರೆಗೆ ಪೋಲಾರ್ ಬೇರಿಗೆ ಬಂದ್ವಿ. ಸೊ ಸಖತ್ ಇಷ್ಟ ಆಗಿದ್ದು ಅಂದರೆ ಡಿ ಬಿ ಸಿ ನನಗೆ, ಅದನ್ನೇ ತಿನ್ನಬೇಕು ಅಂತ ಅಂದ್ಕೊಂಡಿದ್ದು ನಾನು. ಸೊ ಫೈನಲ್ ಆಗಿ ನಾನು ಅದನ್ನು ಬುಕ್ ಮಾಡಿಬಿಟ್ಟು ಮೇಲ್ ಬಂದ್ವಿ. ಮೇಲ್ ಬಂದ ತಕ್ಷಣವೇ ಒಂದೆರಡು ಫೋಟೋ ತೆಕ್ಕೊಂಡು ಅಷ್ಟೊತ್ತಿಗೇ ಆರ್ಡರ್ ಮೇಲ್ಗಡೆ ಬಂತು. ಸೊ ನಾವು ಅದಕ್ಕೆ ತಿನ್ನೋಕ್ಕೆ ಅಂತ ರೆಡಿ ಆಗ್ತಾಯಿದ್ದೀವಿ. ನಾನು ಇದನ್ನು ತಿಂತಾನೇ ಇರ್ತೀನಿ, ಇಲ್ಲ ಅಂತ ಅಲ್ಲ. ಸೊ ಅಲ್ಲೇ ಹೋಗಿ ತಿನ್ನೋದಕ್ಕಂತ ಒಂದು ಸ್ವಲ್ಪ ಖುಷಿ ಆಗುತ್ತೆ. ಓ, ಆಚೆ ಬಂದ್ವಿ ತಿರ್ಗಾಡೋಕ್ಕೆ ಅಂತ ಕೂಡ ಅನಿಸುತ್ತೆ. ನಾವು ಯಾವಾಗಲೂ ಆಚೆ ಹೋಗಲ್ಲ, ಜಸ್ಟ್ ಅವಾಗವಾಗ ಅಷ್ಟೇ ಆಚೆ ಹೋಗ್ತೀವಿ. ಹಾಗೆಯೇ ನಾವು ಫುಲ್ ಎಲ್ಲನೂ ಟೇಸ್ಟ್ ಮಾಡ್ತಾಯಿದ್ವಿ. ಪೆರಿ ಪೆರಿ ಪನ್ನೀರ್ ಕೂಡ ತುಂಬಾ ಚೆನ್ನಾಗಿತ್ತು, ಖಾರವಾಗಿ. ಸೊ ಅದಾದಮೇಲೆ ತರಿಸಿದ್ದು ಮ್ಯಾಂಗೋ ಕ್ಯೂಬ್ಸ್. ಇದನ್ನು ತಿನ್ನೋಷ್ಟೊತ್ತಿಗೆ ಅಯ್ಯಪ್ಪ ಸಾಕಾಯಿತು ಅನಿಸುತ್ತೆ. ಸೊ ನಮ್ಮ ಲಡ್ಡುಗೂ ಒಂದು ಸ್ವಲ್ಪ ಸ್ವಲ್ಪನೇ ತಿನ್ನಿಸಿದ್ದು. ಹಾಟ್ ಚಾಕ್ಲೇಟ್ ಅಲ್ವಾ, ಸೊ ಏನಾಗಲ್ಲ ಅಂದ್ಬಿಟ್ಟು ice cream ಏನು ತಿನ್ನಿಸ್ಲಿಲ್ಲ, ಜಸ್ಟ್ ಹಾಟ್ ಚಾಕ್ಲೇಟ್ ಅಷ್ಟೇ ತಿನ್ನಿಸಿದ್ದು. ಅವನಿಗೆ ಮ್ಯಾಂಗೋ ಕ್ಯೂಬ್ಸ್ನ ಟೇಸ್ಟ್ ಮಾಡ್ತಾಯಿದ್ವಿ. ಫಸ್ಟು ಟೇಸ್ಟ್ ಮಾಡಿದಾಗ ಅವ್ನು ಏನೋ ಅನ್ಕೊಬಿಟ್ಟ, ಆಮೇಲೆ ಟೇಸ್ಟ್ ನೋಡಿದ್ಮೇಲೆ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಮಧು ನನಗೊಂದು ಚಾಲೆಂಜ್ ಕೊಟ್ಟ, ಫುಲ್ ಕ್ಯೂಬ್ಸ್ನ ಒಂದೇ ಸತಿ ತಿನ್ನಬೇಕು ಅಂತ. ಸೊ ನೋಡಿ ನಾನು ಹೆಂಗೆ ತಿಂತೀನಿ ಅಂತ. ಫುಲ್ ಬಾಯಿಗೆ ಹಾಕೊಳ್ಳೋಕ್ಕೆ ಆಗಲ್ಲ. ಆಮೇಲೆ ನಾನು ಮಧುಗೆ ಈ ಚಾಲೆಂಜನ್ನ ರಿಪೀಟ್ ಮಾಡಿದೆ, ಅವನು ನೀನು ಫುಲ್ ತಿನ್ನಬೇಕು ಅಂತ.
ಇದೇನಿದು?
Cubes, mango cube. ಹೆಂಗನ್ಸುತ್ತ?
Heavy cold
ಕೋಲ್ಡಲ್ಲ, ಬಿಸಿಲಿ ಬಾಯಿ ತುಪ್ಪ ಹಾಕೊಂಡು ಗೀಚಿನೂ ಉಗ್ಳಕ್ಕಾಗಲ್ಲ, ಒಳಗೆ ಹಂಗೈತೆ.
ಆಗ್ಬಿಡುತ್ತೆ.
ಮದು ಮ್ಯಾಂಗೋ ತಿಂದ್ವಲ್ಲ ಹೆಂಗ ಅನಿಸ್ತು?
ಎರಡು ಮ್ಯಾಂಗೋ ತಿನ್ನಕ್ಕೆ ಇಪ್ಪಿಪ್ಪತ್ತು ರೂಪಾಯಿ, ನಲ್ವತ್ತು ರೂಪಾಯಿ. ಇಲ್ಲಿ ಇನ್ನೂರು ರೂಪಾಯಿ ಕೊಟ್ಟು ತಿನ್ಬೇಕು.
ಇನ್ನೂರು ಇನ್ನೂ ಟೂ ಹಂಡ್ರೆಡ್ ಟೆನ್.
ಇನ್ನೂರ ಹತ್ತು ರೂಪಾಯಿ ಅಂತೆ. ನಾವು ಹತ್ತತ್ತು ರೂಪಾಯಿ ಕೊಟ್ಟು ತಿಂತಾ ಇದ್ದೋ ಒಂದು ಮ್ಯಾಂಗೋನ.
ಇದು ice cream ಅಲ್ವಾ, ಸೊ ಅದಕ್ಕೆ.
ಏನು ಐಸಲ್ಲಿ ಹಾಕಿ ಮಾಡ್ಬಿಡು, ಅದು ಅಷ್ಟೇ. ನೀನು ಮನೆ ಮ್ಯಾಂಗೋ ತಗೊಂಡ್ಮಡ್ಗು, ಐಸಲ್ಲಿ ಹಾಕಿ, ಅದು ಸೇಮ್ ಅದು.
ದುಡ್ಡು ದುಡ್ಡು ಮನಿ. ನಾವು ಅಲ್ಲಿಂದ ಹೊರಟಿದ್ದು ಬಾರ್ಬಿಕ್ಯೂಬ್ ತಿನ್ಕೊಂಡು ಪನ್ನೀರ್ ಬಾ ಬಾರ್ಬಿಕ್ಯೂಬ್ ತೊಗೊಂಡಿದ್ದು ನಾನಲ್ಲಿ. ಸೊ ಮನೆಗೆ ಬರೋಷ್ಟೊತ್ತಿಗೆ ಹತ್ತು ಹತ್ತು ಗಂಟೆ ಆಗಿತ್ತು ಅನಿಸುತ್ತೆ. ಫೈನಲಿ ಹತ್ತುವರೆ ಆಗೈತೆ ಊಟ ಮಾಡೋಷ್ಟೊತ್ತಿಗೆ. ನಾವು ಬಂದಿದ್ದು ಹತ್ತು ಗಂಟೆ ಅಲ್ಲಮ್ಮ?
ಹತ್ತು ಗಂಟೆ.
ಹತ್ತು ಗಂಟೆಗೆ ಬಂದ್ವಿ. ನಾವು ಹೊರಟಿದ್ದಿಲ್ಲಿಂದ ಏಳು ಗಂಟೆಲಿ, ಏಳು ಗಂಟೆಗೆ ಹೋಗಿ ಹತ್ತು ಗಂಟೆಗೆ ಬಂದಿದ್ದೀವಿ. ಅಲ್ಲ ಅಲ್ಲಿ ಮಾತಾಡ್ಕೊಂಡು ಇಲ್ಲಿ ಮಾತಾಡ್ಕೊಂಡು ಹೋಗಿದ್ದೆ ನಾವು ಎಂಟೂವರೆ ಅನಿಸುತ್ತೆ ಅಲ್ಲಿಗೆ. ಎಂಟೂವರೆಗೆ ಹೋಗಿದ್ದು. ಅಲ್ಲಿ ತಿಂದು ಎಷ್ಟಮ್ಮ ಬಿಲ್ ಆಯಿತು?
ಎಷ್ಟು ಟೋಟಲ್ ಒಂದು ಐನೂರು ರೂಪಾಯಿ.
ಆ ಇನ್ನೂರು ರೂಪಾಯಿ ನೆನ್ಸ್ಕೊಂಡ್ರೆ ನಗು ಬರುತ್ತೆ. ಆ ಮ್ಯಾಂಗೋ ಚಿಲ್ಲಿ ಏನದು ಮ್ಯಾಂಗೋ ಕ್ಯೂಬ್ಸ್ ಅಂತ ಇತ್ತು. ಸೊ ಚೆನ್ನಾಗಿರುತ್ತೆ ತುಂಬಾ, ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತದು. ಬಟ್ ಆದರೆ ನಮಗೊಂಥರ ಬಿಸಿ ತುಪ್ಪನ ಬಾಯಿಗೆ ಹಾಕೊಳ್ಳೋಕ್ಕೂ ಇಲ್ಲ, ಉಗಿಯೋಕ್ಕೂ ಇಲ್ಲ, ಆ ಟೈಪ್ ಇತ್ತಲ್ವ. ಚೆನ್ನಾಗಿತ್ತು ಒಟ್ಟಿನಲ್ಲಿ ಫುಲ್ಲ.
ಚೆನ್ನಾಗಿತ್ತು. ಎರಡು ಮ್ಯಾಂಗೋ ಇನ್ನೂರು ರೂಪಾಯಿ.
ಹಾಂ, ರಿಯಲ್ ಫ್ರೂಟ್ಸ್ ತಗೊಂಡ್ರೆ ಎರಡು ಕೆ ಜಿ ಬರೋದು. ಸೊ ಹಾ ಫೈನಲಿ ಮುಗೀತು. ಹಾಗೇನೆ ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.